ಕರ್ನಾಟಕ ರಾಜ್ಯದಲ್ಲಿ 12 ಲಕ್ಷ ಎಕರೆ ವಕ್ಫ್ ಜಮೀನು ಎಲ್ಲಿ ಹೋಗೈತಿ? ಭಾರತ ದೇಶದಲ್ಲಿ 36 ಲಕ್ಷ ಎಕರೆ ಜಮೀನು ಯಾರು ಗುಳುಮ ಮಾಡ್ಯಾರ? ವಕ್ಫ್ ಯಾಕೆ ಕೊಟ್ಟರು ಅವರು? ಸ್ಮಶಾನ ಮಾಡ್ಕೋರಿ, ಮಸೀದಿ ಕಟ್ಕೋರಿ, ಶಿಕ್ಷಣ ಸಂಸ್ಥೆಗಳನ್ನ ಕಟ್ರಿ, ಅನಾಥಾಶ್ರಮ ವೃದ್ಧಾಶ್ರಮಗಳನ್ನ ಕಟ್ರಿ, ಸಮಾಜ ಸೇವೆ ಮಾಡುವ ಸಲುವಾಗಿ ತಮ್ಮ ಆಸ್ತಿಯನ್ನು ವಕ್ಫ್ ಮುಖಾಂತರ ಮಾಡಿದವರು ಆ ಮಹಾ ಪುಣ್ಯಾತ್ಮರಿಗೆ ಯಾರ್ಯಾರು ಈಗ ವಕ್ಫ್ ಆಸ್ತಿ ನುಂಗಿದ್ದೀರಿ, ಅದು ಯಾರಪ್ಪನ ಆಸ್ತಿ? ಇದರ ಬಗ್ಗೆ ಬಹಳಷ್ಟು ಚುರುಕಿನಿಂದ ಕೆಲಸ ಮಾಡುತ್ತಿರುವ ಕರ್ನಾಟಕದ ಏಕೈಕ ವಕ್ಫ್ ಮಂತ್ರಿ, ವಸತಿ ಮಂತ್ರಿ ಜಮೀರ್ ಅಹ್ಮದ್ ಖಾನ್ ಈಗ ಹೊಸ ನೂತನ ಕಾರ್ಯಕ್ರಮದೊಂದಿಗೆ ವಕ್ಫ್ ಅದಾಲತವನ್ನು ಬೀದರ್ದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇಂದಿನಿಂದ ಪ್ರಾರಂಭ. ವಕ್ಫ್ ಅದಾಲತದ ಮುಖ್ಯಾಂಶ ಹೇಳ್ತಾನೆ ಕೇಳ್ರಿ. ವಕ್ಫ್ ಅದಾಲತ್ ಅಂದ್ರೆ ಏನು? ವಕ್ಫ್ ಅದಾಲತ್ದಲ್ಲಿ ಏನಾಗ್ತೈತಿ? ವಕ್ಫ್ ಅದಾಲತ್ದಲ್ಲಿ ಯಾವ ಕಾರ್ಯಕ್ರಮಗಳ ರೂಪಣೆ ಮಾಡ್ತಾರ? ಅಲ್ಲಿರುವಂಥ ಸಮಸ್ಯೆಗಳ ಮುತುವಲ್ಲಿಗಳು ಅಲ್ಲಿ ಬರಬೇಕು, ವಕ್ಫ್ ಅಧಿಕಾರಿ ಬರಬೇಕು, ವಕ್ಫ್ CEO ಬರಬೇಕು, ವಕ್ಫದ ಉನ್ನತ ಉನ್ನತ ಲೀಗಲ್ ಅಡ್ವೈಸರ್, ಕಾನೂನು ಸಲಹೆಗಾರರು ಸಹಿತ ಅಲ್ಲಿ ಬರಬೇಕು. ಯಾವ ಮಸೀದಿಯ ಆಕ್ರಮ ಆಗೈತಿ, ಸಕ್ರಮ ಆಗೈತಿ, ಯಾವ ಮಸೀದಿಯವರು ವಕ್ಫ್ ಆಸ್ತಿ ನುಂಗಿದಾರ, ಯಾರು ಧುರೀಣರು ವಕ್ಫ್ ಆಸ್ತಿಯನ್ನು ನುಂಗಿದಾರ, ಸ್ಥಳದಲ್ಲೇ ಇತ್ಯರ್ಥ ಪರಿಹಾರ. ಇದಕ್ಕೆ 12 ಲಕ್ಷ ಎಕರೆ ಇವತ್ತು ವಕ್ಫ್ ಆಸ್ತಿಯನ್ನು ವಶಪಡಿಸಿಕೊಂಡರೆ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ 1 ಕೋಟಿ ಮುಸಲ್ಮಾನರು ಎಂದೂ ಬಡವರಾಗುವುದಿಲ್ಲ. ಶ್ರೀಮಂತರ ಶ್ರೀಮಂತರ ಹೆಂಗೆ ಹೇಳ್ರಿ? ಅಲ್ಲಿ ಶಿಕ್ಷಣ ಸಂಸ್ಥೆಗಳು ನಡೆದ್ರೆ ಉಚಿತ ಆಕ್ಕಾವ, ಅಲ್ಲಿ ಯಾವುದೇ ಒಂದು ಸಮಾಜ ಸೇವೆ ನಡೆದ್ರೆ ಉಚಿತ ಆಗ್ತಾವೆ. ಖಬರಸ್ಥಾನಗಳು ಇಲ್ಲದ, ಸ್ಮಶಾನ ಇಲ್ಲದೆ ಎಲ್ಲೆಲ್ಲೋ ಏನೇನೋ ಜಗಳಗಳು ನಡೆದಾವ. ಅದಕ್ಕೆ ವಕ್ಫಾದವರು ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಹೃದಯವಂತಿಕೆಯಿಂದ ವಕ್ಫನ್ನು ದಾನ ಧರ್ಮ ಮಾಡಿದಂಥ ಆ ಪುಣ್ಯಾತ್ಮರನ್ನು ನೆನೆಸುವ ಸಲುವಾಗಿ, ವಕ್ಫ್ ಆಸ್ತಿ ರಕ್ಷಣೆ ಮಾಡುವ ಸಲುವಾಗಿ ಜಮೀರ್ ಅಹ್ಮದ್ ಖಾನ್ ಅಖಾಡ ಕೇಳಿದಾರ. ಜಮೀರ್ ಅಹ್ಮದ್ ಖಾನ್ ಈಗಾಗಲೇ ಅನೇಕ ಬಡಬಗ್ಗರಿಗೆ, ಅನೇಕ KMDC ಮುಖಾಂತರ ಶಿಕ್ಷಣ ಸಂಸ್ಥೆಗೆ, ಶಿಕ್ಷಣ ಕಲಿಯುವ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅನೇಕ ಲಕ್ಷಾಂತರ ರೂಪಾಯಿ ಫೀಸ್ಗಳನ್ನು KMDC ಮುಖಾಂತರ ಇವತ್ತು ಕೊಡಾಕತ್ತಾರ. ಸ್ವಯಂ ದಾನ ಧರ್ಮನೂ ಮಾಡಾಕತ್ತಾರ, ಕಿಶೆದಾಗಿನ ದುಡ್ಡು ಕೊಡ್ತಾರ, ಪಟಕನ ಒಂದು ಚೆಕ್ಕು ಕೊಡ್ತಾರ. ವಕ್ಫ್ ವುಮೆನ್ಸ್ದಿಂದ ಕ್ಯಾನ್ಸರ್ ಗಿನ್ಸರ್ ಪೀಡಿತರಿಗೆ 2-2 ಲಕ್ಷ ರೂಪಾಯಿ ಕೊಡಾಕತ್ತಾರ. ಇವೆಲ್ಲ KMDCಯಿಂದ ನಮ್ಮ ಮುಸಲ್ಮಾನ ಬಾಂಧವರು ಭಾಳ ಸ್ಟಡಿ ಮಾಡಬೇಕು. ಅಲ್ಪಸಂಖ್ಯಾತರಿಗೆ ಏನೇನು ಯೋಜನೆಗಳದಾವ, ಇನ್ನೂ ಭಾಳಷ್ಟು ಮುಗ್ಧ ಜನ ಸುಮ್ಮ ಕೂತೇರಿ ನೀವು. ಆದರೆ ಇವತ್ತು ವಕ್ಫ್ ಆಸ್ತಿಯನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ಅವನು ಎಂಥ ರಾಜಕಾರಣಿ ಇರಲಿ, ಅವನು ಎಂಥ ಮಂತ್ರಿ ಇರಲಿ, ಅವನೇನು ಗವರ್ನರ್ ಇರಲಿ, ಅವನೇನಾದರೂ ವಕ್ಫ್ ಆಸ್ತಿ ನುಂಗಿದ್ದ ತಕ್ಷಣ ವಕ್ಫ್ ಆಸ್ತಿಯನ್ನು ಇನ್ನು ವಶಪಡಿಸಿಕೊಂಡು ಸರ್ಕಾರ ತನ್ನ ವಕಫಕ್ಕೆ ಸ್ವಾಧೀನಪಡಿಸಿಕೊಳ್ಳೋದು. ಇದರ ಬಗ್ಗೆ ಈ ಯತ್ನಾಳ್ ಏನು ಸಿಕ್ಕದ ಒದರ್ಯಾಡ್ಕೋತ ಹೋದ್ರ ಜಮೀರ್ ಅಂದ್ರೆ ಯತ್ನಾಳ್ಗೆ ಹೊಟ್ಟೆ ಉರಿ ಯಾಕ್ರಿ? ಮುಸಲ್ಮಾನ ಅಂದ್ರನ ಯತ್ನಾಳ್ಗೆ ಹೊಟ್ಟೆ ಉರಿ. ಬೇರೆ ಎಲ್ಲ ಸಮಾಜದವರ ಮಾತುಗಳನ್ನು ಮಾತಾಡೋದು, ಎಲ್ಲ ಸಮಾಜದವ್ರನ್ನ ಹೊಗಳೋದು, ಮುಸಲ್ಮಾನರನ್ನ ತೆಗಳೋದು, ಮತ್ತು ಮುಸಲ್ಮಾನರ ಟೊಪ್ಪಿಗೆ ಹಾಕೊಂಡು ಶಿರ್ಕುರ್ಮಾ ಕೊಡೋದು, ಬಿರಿಯಾನಿ ತಿಂದದ್ದು, ಇವೆಲ್ಲ ಇತಿಹಾಸಗಳು ತಿಳಿಯಂಗಿಲ್ಲೇನ್ರಿ? ನಿಮ್ಮಪ್ಪನ ಆಸ್ತಿ ಅಂತ ಕೇಳ್ತಾರೆ. ಅವರಪ್ಪನ ಆಸ್ತಿ ಅಲ್ಲ, ನಿಮ್ಮಪ್ಪನ ಆಸ್ತಿನೂ ಅಲ್ಲ, ಅದು ವಕಫ ಆಸ್ತಿ. ವಕಫ ಆಸ್ತಿಗಾಗಿ ಸಂರಕ್ಷಣೆಗಾಗಿ ಒಂದು ಜಮೀರ್ ಅಹ್ಮದ್ ಮಾಡುತ್ತಿರುವ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ರಕ್ಷಣೆ ಕಾರ್ಯಕ್ರಮಕ್ಕೆ ಅದಾಲತ್ ಮುಖಾಂತರ ವಕ್ಫ್ ಅದಾಲತ್ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊಟ್ಟ ಮೊದಲಿದು. ಇದರ ಬಗ್ಗೆ ಪ್ರೊಫೆಸರ್ ಮಮತಾಜ್ ಅಲಿ ಖಾನ್ ಇದರ ಬಗ್ಗೆ ವಿಚಾರ ಮಾಡಿದರು. ಆದರೆ ಯಡಿಯೂರಪ್ಪ ಮೊಟ್ಟ ಮೊದಲ ಮುಸ್ಲಿಂ ವಕ್ಫ್ ಮಂತ್ರಿಯನ್ನಾಗಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ದಾಖಲೆ ಮಾಡಿದರು. ಆದರೆ ಪ್ರೊಫೆಸರ್ ಮಮತಾಜ್ ಅಲಿ ಖಾನ್ಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ಹಾಗೆ ಉಳಿದು ಹೋಯಿತು ವಕ್ಫ್ ಆಸ್ತಿ. ಇವತ್ತು ವಕ್ಫ್ ಆಸ್ತಿ ಕರ್ನಾಟಕ ರಾಜ್ಯದಲ್ಲಿ 20 ಲಕ್ಷ ಕೋಟಿ ರೂಪಾಯಿಯ ವಕ್ಫ್ ಆಸ್ತಿಯನ್ನು ನುಂಗಿದವರು ಯಾರು? ಎಷ್ಟು ಕಾಂಪ್ಲೆಕ್ಸ್ಗಳನ್ನ ಕಟ್ಟಿದ್ದೀರಿ? ಆ ಕಾಂಪ್ಲೆಕ್ಸ್ ಬಾಡಿಗೆ ಯಾರು ತಗೋತೀರಿ? ಎಷ್ಟು ಸ್ವಾಧೀನ ಮಾಡ್ಕೊಂಡಿರಿ? ಎಷ್ಟು ಅಕ್ರಮ ಕಟ್ಟಡಗಳನ್ನ ಕಟ್ಟಿದ್ದೀರಿ? ಬಂಗ್ಲೆಗಳನ್ನು ಕಟ್ಟಿದ್ದೀರಿ? ಆ ಬಂಗ್ಲೆಗಳಲ್ಲಿ ಬರುವಂಥ ಎಲ್ಲ ಬಾಡಿಗೆಯನ್ನು ನೀವು ನುಂಗಾಕತ್ತೀರಿ. ಅದರ ಸಲುವಾಗಿ ದೇವರ ಜಮೀರ್ ಅಹ್ಮದ್ ಖಾನನ್ನು ಕಳಿಸ್ಯಾನ ಬಂದೂಕ್ ಹಿಡಿದು. ಇನ್ನು ನೆತ್ತಿ ಮೇಲೆ ಕೊಂಡೋದು ಸರಳ ವಕ್ಫದ ಆಸ್ತಿ ವಾಪಸ್ ಕೊಡ್ರಿ. ಇನ್ನು ಜಮೀರ್ ಅಹ್ಮದ್ ಖಾನನ ಕೆಂಗಿನಿಗೆ ಗುರಿಯಾಗಬೇಡ್ರಿ. ಇವತ್ತು ಇದೇ ಆಸ್ತಿಯನ್ನು ವಕಫದ ವಸೂಲಾತಿ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮುಸಲ್ಮಾನ ಬಡ ಯುವಕ ಯುವತಿಯಾಗಲಿ ಶಿಕ್ಷಣದಿಂದ ವಂಚಿತವಾಗುವುದಿಲ್ಲ. ಉಚಿತ ಶಿಕ್ಷಣ, ಉಚಿತ ಆಹಾರ ಸಹಿತ, ಉಚಿತ ಆರೋಗ್ಯ ಸಹಿತ ವಕಫದಿಂದ ಮಾಡುವ ಸಲುವಾಗಿ ಜಮೀರ್ ಅಹ್ಮದ್ ಖಾನ್ ಪ್ರಯತ್ನ ಪಡುವುದು. ಬೀದರದಿಂದ ಮೈಸೂರುವರೆಗೆ ಇವತ್ತು ವಕ್ಫ್ ಅದಾಲತ್ ಪ್ರಾರಂಭ ಮಾಡಿದಂಥ ಏಕೈಕ ಮಂತ್ರಿ ಅಂದರೆ ಜಮೀರ್ ಅಹ್ಮದ್ ಖಾನ್. ಹಂಗಾದ್ರೆ ಚುಟುಕೊಂದು ವಿಡಿಯೋ ಐತಿ, ತೋರಿಸ್ತೀನಿ ನೋಡ್ರಿ. ಜನ ಬೆಂಬಲ ನೋಡ್ರಿ, ಸೆಲ್ಫಿ ಹೊಡ್ಕೊಳ್ಳೋದು ನೋಡ್ರಿ, ಜಮೀರ್ ಅಹ್ಮದ್ ಬಂದ್ರೆ ಮುಕುರುದು ನೋಡ್ರಿ. ಇವನೆಂತ ಜಮೀರ್ ಅಹ್ಮದ್ ರೀ, ಇವನೆಂತ ಮಂತ್ರಿ ರೀ? 36 ಮಂತ್ರಿಗಳದ್ರಿ, ಅಲ್ಲಿ ಯಾರೂ ಮಂದಿ ಹೋಗೋದಿಲ್ಲ. ಆದರೆ ಇಲ್ಲಿ ಅಷ್ಟು ಹುಯ್ ಹುಯ್ ಥೈ ಥೈ ಕುಣಿತಾರ. ಆ ದೃಶ್ಯಗಳನ್ನ ಹಾಕಾಕತ್ತೀನಿ. No.1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ವಕ್ಫ್ ಆಸ್ತಿ ನುಂಗಿದವರಿಗೆ ಪಂಗನಾಮ ಹಾಕುವ ಸಲುವಾಗಿ ಖಡಕ್ ಖಡಕ್ ಜವಾರಿ ಸುದ್ದಿಗಾಗಿ ಖಡಕ್ ಖಡಕ್ ನೀವು ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.